ಸ್ವಾಮಿ ನಿನ್ನ ಪ್ರೀತಿಯ ನಮಗೆ ಕಲಿಸಬಾ, ನಮ್ಮ ಬಾಳ ನೌಕೆಯ ಸುಖದಿ ನಡೆಸಬಾ.
ಒಬ್ಬ ಮನುಷ್ಯ ಏಕಾಂಗಿಯಾಗಿ ಬದುಕಲು ಆತನಿಗೆ ಗಾಳಿ, ಬೆಳಕು, ನೀರು, ಆಹಾರ ಅವಶ್ಯಕ. ಆದರೆ ಆತ ಮತ್ತೊಬ್ಬರೊಂದಿಗೆ ಬದುಕಬೇಕಾದರೆ ಆತನಿಗೆ ಅವಶ್ಯಕವಾಗಿ ಬೇಕಾಗಿರುವುದು ಪ್ರೀತಿ. ಪ್ರೀತಿ ಎಲ್ಲಿದೆಯೋ ಅಲ್ಲಿದೆ ನೆಮ್ಮದಿ. ಪ್ರೀತಿ ಎಲ್ಲಿದೆಯೋ ಅಲ್ಲಿದೆ ಸಂತೋಷ. ಪ್ರೀತಿ ಎಲ್ಲಿದೆಯೋ ಅಲ್ಲಿದೆ ಸಹಿಷ್ಣುತೆ. ಅದಕ್ಕಾಗಿ ಪ್ರಭು ಕ್ರಿಸ್ತರು ನುಡಿದದ್ದು, ಪ್ರೀತಿಸಿರಿ, ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ನಾನು ಪ್ರೀತಿಸಿದಂತೆಯೇ ನೀವು ಸಹ ಸರ್ವರನ್ನು ಪ್ರೀತಿಸಿರಿ ಎಂಬುದಾಗಿ. ಇಂದು ಅದೆಷ್ಟೋ ಜನರು ಪ್ರೀತಿಗಾಗಿ ಹಂಬಲಿಸುತ್ತಿದ್ದಾರೆ, ಪ್ರೀತಿಗಾಗಿ ಕ್ಷಣ ಕ್ಷಣವೂ ಕನವರಿಸುತ್ತಿದ್ದಾರೆ. ಪ್ರೀತಿಯನ್ನು ಹಂಬಲಿಸುತ್ತಿರುವ ಎಲ್ಲರ ಬಾಳಿಗೆ ಪ್ರಭು ಕ್ರಿಸ್ತರ ಪ್ರೀತಿ ಭರವಸೆಯ ಬೆಸುಗೆಯಾಗಲಿ.
ಸ್ವಾಮಿ ನಿನ್ನ ಪ್ರೀತಿಯ ನಮಗೆ ಕಲಿಸಬಾ, ನಮ್ಮ ಬಾಳ ನೌಕೆಯ ಸುಖದಿ ನಡೆಸಬಾ. ದೇವ ನೀನೇ ಬಾ, ದೇವ ನೀನೇ ಬಾ.